ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಲೋಕಸಭಾ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಮೂರು ಪಕ್ಷಗಳ ವಿಚಾರಕ್ಕೆ ಬರೋದಾದ್ರೆ ಬಿಜೆಪಿ 28 ಲೋಕಸಭಾ ಕ್ಷೇತ್ರದಲ್ಲಿ 3 ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ಟಿದೆ. ಇನ್ನುಳಿದಂತ 25 ಲೋಕಸಭಾ ಕ್ಷೇತ್ರದಲ್ಲಿ 24 ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಚಿತ್ರದುರ್ಗ ಮಾತ್ರ ಬಾಕಿ ಇದೆ. ಇನ್ನು ಜೆಡಿಎಸ್ನ ವಿಚಾರಕ್ಕೆ ಬರೋದಾದ್ರೆ ಜೆಡಿಎಸ್ ಕೂಡ ಅಳೆದು ತೂಗಿ ತನ್ನ ಪಾಲಿನ 3 ಲೋಕಸಭಾ ಕ್ಷೇತ್ರಗಳಿಗೆ ಈಗಾಗಲೇ ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಕಾಂಗ್ರೆಸ್ನ ಸಂಗತಿಗೆ ಬರೋದಾದ್ರೆ 28 ಲೋಕಸಭಾ ಕ್ಷೇತ್ರದಲ್ಲಿ 23 ಲೋಕಸಭಾ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳ ಹೆಸರು ಘೋಷಣೆ ಆಗಿದೆ. 5 ಲೋಕಸಭಾ ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿಲ್ಲ. ತೀವ್ರವಾದಂತಹ ಹಗ್ಗಜಗ್ಗಾಟ, ಪೈಪೋಟಿ, ಜಟಾಪಟಿ ಎಲ್ಲವೂ ಕೂಡ ನಡೀತಾ ಇದೆ. ಕಾಂಗ್ರೆಸ್ಗೆ ಇದೇ ಬಹುದೊಡ್ಡ ತಲೆನೋವು ಆಗಿದೆ. ಸದ್ಯ ಒಂದು ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ನಾಯಕರನ್ನ ಚಿಂತೆಗೀಡು ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಸಾಕಷ್ಟು ಚರ್ಚೆಗೂ ಗ್ರಾಸವಾಗುವಂತೆ ಮಾಡಿದೆ. ಅದು ಕೋಲಾರ ಲೋಕಸಭಾ ಕ್ಷೇತ್ರ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ಗೋಸ್ಕರ ಸಾಕಷ್ಟು ದಿನಗಳಿಂದ ಪೈಪೋಟಿ, ಜಟಾಪಟಿ ಎಲ್ಲವೂ ಕೂಡ ನಡೀತಾ ಇದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ನಾಯಕರಿಗೆ ತಲೆನೋವಾದಂಥ ವಿಚಾರ ಅಂದ್ರೆ ಮಾಜಿ ಸ್ಪೀಕರ್ ಆಗಿರುವಂಥ RAMESH kumar ಹಾಗೆ ಸದ್ಯ ಸಚಿವರಾಗಿರುವಂಥ kh Muniyappa ಇವರ ಬಣದ ನಡುವಿನ ಬಡಿದಾಟ, ತಿಕ್ಕಾಟ. ಈ ಬಣ ಬಡಿದಾಟ ಹೊಸದೇನು ಅಲ್ಲ, ಹಿಂದಿನಿಂದಲೂ ಕೂಡ ಅಲ್ಲಿ ಬಣ ರಾಜಕೀಯ, ಬಣ ಬಡಿದಾಟ ನಡ್ಕೊಂಡು ಬರ್ತಾನೆ ಇದೆ. ಇದರಿಂದಲೇ ಅಲ್ಲಿ ಕಾಂಗ್ರೆಸ್ಗೂ ಕೂಡ ಪೆಟ್ಟಾಗ್ತಾ ಇದೆ. ಈ ಬಣ ಬಡಿದಾಟ ಇದೀಗ ಇನ್ನಷ್ಟು ಜೋರಾಗಿದೆ. ಅದು ಬೇರೆ ಬೇರೆ ರೂಪವನ್ನ ತಾಳ್ತಾ ಇದೆ. ಇವತ್ತದು ಎಲ್ಲಿವರೆಗೆ ಬಂದು ನಿಂತ್ಕೊಳ್ತು ಅಂದ್ರೆ ಕಾಂಗ್ರೆಸ್ನ ಆ ಭಾಗದ 4 ಶಾಸಕರು, 2 ವಿಧಾನ ಪರಿಷತ್ ಸದಸ್ಯರು, ಒಟ್ಟು 6 ಮಂದಿ ರಾಜೀನಾಮೆ ಕೊಡುವ ಹಂತದವರೆಗೂ ಕೂಡ ಹೋಗಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಅಂದ್ರೆ ಒಂದಷ್ಟು ರಾಜಕೀಯ ಹೈಡ್ರಾಮಾ ಎಲ್ಲವೂ ಕೂಡ ಅಲ್ಲಿ ನಡೀತಾ ಇದೆ. ಏನಾಯ್ತು ಇವತ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮೊದಲು ಈ ಕೋಲಾರದಲ್ಲಿ ಏನಿದು ಸಮಸ್ಯೆ ಅನ್ನೋದನ್ನ ಚುಟುಕಾಗಿ ಹೇಳ್ತೀನಿ ಕೇಳಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ಕೊಂಡು ಬರ್ತಾ ಇತ್ತು. ಕಾಂಗ್ರೆಸ್ನ ಭದ್ರಕೋಟೆ ಆಗಿತ್ತು ಈ ಹಿಂದೆಯೂ ಕೂಡ. kh ಮುನಿಯಪ್ಪನವರ ವಿಚಾರಕ್ಕೆ ಬರೋದಾದ್ರೆ 1991ರಿಂದ 7 ಬಾರಿ ಅಲ್ಲಿ ಸಂಸದರಾಗಿ ಆಯ್ಕೆ ಆದಂಥವರು, ಒಮ್ಮೆಯೂ ಕೂಡ ಸೋಲನ್ನ ಕಂಡಿರಲಿಲ್ಲ. 2 ಬಾರಿ ಕೇಂದ್ರ ಸಚಿವರಾಗಿಯೂ ಕೂಡ ಕಾರ್ಯನಿರ್ವಹಿಸಿದಂಥವರು. ಆದರೆ 2019ರ ಲೋಕಸಭಾ ಚುನಾವಣೆಯಲ್ಲಿ kh Muniyappa ಅಚ್ಚರಿ ಎನ್ನುವಂತೆ ಬಿಜೆಪಿಯ ಮುನಿಸ್ವಾಮಿ ಎದುರು ಸೋಲನ್ನ ಕಾಣ್ತಾರೆ. kh ಮುನಿಯಪ್ಪನವರ ಆರೋಪ ಅಂದ್ರೆ ನನ್ನ ಸೋಲಿಗೆ ಮಾಜಿ ಸ್ಪೀಕರ್ ಆಗಿರುವಂತಹ RAMESH kumar ಮತ್ತವರ ಬಣವೇ ಕಾರಣ, ಅವರೆಲ್ಲರೂ ಕೂಡ ಸೇರಿ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಿದ್ರು, ಇದರ ಪರಿಣಾಮ ಎನ್ನುವಂತೆ ನಾನು ಸೋಲನ್ನ ಕಂಡೆ ಅಂತ. ಅದಾದ ಬಳಿಕ kh ಮುನಿಯಪ್ಪನವರು ವಿಧಾನಸಭಾ ಚುನಾವಣೆಯಲ್ಲಿ ದೇವನಹಳ್ಳಿಯಿಂದ ಟಿಕೆಟ್ ಪಡೆದು ಅಲ್ಲಿ ಗೆಲುವನ್ನ ಸಾಧಿಸಿದ್ರು.
ಹಾಗೆ ಸದ್ಯ ಸಚಿವರಾಗಿಯೂ ಕೂಡ ಕೆಲಸ ಮಾಡ್ತಿದ್ದಾರೆ. ಅವರ ಮಗಳು ರೂಪಕಲಾ KGF ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಪಡೆದು ಅವರು ಗೆಲುವನ್ನು ಸಾಧಿಸಿದ್ರು. ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಹೌದು. ಹಾಗೆ ಅವರ ವಿರುದ್ಧ ಈ ಹಿಂದೆ ಕೆಲಸ ಮಾಡಿದಂಥ RAMESH kumar ಅವರು ಸೋಲನ್ನ ಕಾಣ್ತಾರೆ. ಅವರ ಸೋಲಿಗೆ ಮುನಿಯಪ್ಪನವರ ಕೊಡುಗೆಯೂ ಕೂಡ ಇದೆ ಎನ್ನುವಂಥ ಮಾತು ಕೂಡ ಇದೆ. ಬಿಡಿ, ಅದು ಸ್ವಲ್ಪ ಬದಿಗಿಡೋಣ. ಈಗ KH ಮುನಿಯಪ್ಪನವರ ಆಗ್ರಹ ಏನಪ್ಪಾ ಅಂದ್ರೆ, ಕೋಲಾರ ಲೋಕಸಭಾ ಕ್ಷೇತ್ರ ನನ್ನ ಹಿಡಿತದಲ್ಲಿತ್ತು, ಈ ಕಾರಣಕ್ಕಾಗಿ ಬೇರೆ ಯಾರಿಗೂ ಟಿಕೆಟ್ ಕೊಡಬಾರ್ದು, ನನ್ನ ಮಗ ಅಥವಾ ನನ್ನ ಅಳಿಯ ಚಿಕ್ಕ ಪದ್ದಣ್ಣರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಅವರ ಆಗ್ರಹ. ಅಂದ್ರೆ ನಮ್ಮ ಕುಟುಂಬಸ್ಥರಿಗೆ ಕೊಡಬೇಕು ಅಂತ. ನಾನು ಸಚಿವ, ನನ್ನ ಮಗಳು MLA, ಜೊತೆಗೆ ನನ್ನ ಅಳಿಯ ಅಥವಾ ನನ್ನ ಮಗ ಸಂಸದರಾಗಬೇಕು ಅನ್ನೋದು ಮುನಿಯಪ್ಪನವರ ಆಗ್ರಹ. ಒಟ್ಟಾರೆಯಾಗಿ ಕೋಲಾರ ಭಾಗದ ಎಲ್ಲ ಅಧಿಕಾರವೂ ಕೂಡ ನಮ್ಮ ಕುಟುಂಬದ ಹಿಡಿತದಲ್ಲಿ ಇರಬೇಕು ಅಂತ. ಇದಕ್ಕೆ RAMESH kumar ಬಣ ತಿರುಗಿ ಬಿದ್ದಿದೆ. RAMESH kumar ಅವರ ಬಣದವರ ವಾದ ಏನಪ್ಪಾ ಅಂದ್ರೆ, KH ಮುನಿಯಪ್ಪನವರ ಕುಟುಂಬದವರಿಗೆ ಟಿಕೆಟ್ ಕೊಡಬಾರದು, ಅವರು ಸಚಿವರಿದ್ದಾರೆ, ಅವರ ಮಗಳು ಶಾಸಕಿ, ನಿಗಮಂಡಳಿ ಅಧ್ಯಕ್ಷೆ ಬೇರೆ, ಜೊತೆಗೆ ಅವರ ಮಗನೋ ಅಥವಾ ಅಳಿಯನಿಗೋ ಕೊಟ್ಟುಬಿಟ್ರೆ ಅವರು ಸಂಸದರಾಗ್ಬಿಡ್ತಾರೆ, ಏನು ಸಂದೇಶವನ್ನು ಸಾರದ ಹಾಗಾಗತ್ತೆ. ಹೀಗಾಗಿ ದಲಿತ ಸಮುದಾಯದ ಬಲಗೈನವರಿಗೆ, ಅಂದ್ರೆ ಬಲಗೈ ಸಮುದಾಯದವರಿಗೆ ಟಿಕೆಟ್ ಕೊಡಬೇಕು ಅನ್ನೋದು ಅವರ ವಾದ. ಒಂದಷ್ಟು ಹೆಸರನ್ನು ಕೂಡ ಅವರು ಮುಂದೆ ತರ್ತಾ ಇದ್ದಾರೆ. ಇದರ ನಡುವೆ ಎಲ್ ಹನುಮಂತಯ್ಯನವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ರಾಜ್ಯಸಭಾ ಸದಸ್ಯರಾಗಿದ್ರು, ಇತ್ತೀಚೆಗೆ ಅವರ ರಾಜ್ಯಸಭಾ ಅವಧಿಯು ಕೂಡ ಮುಕ್ತಾಯ ಆಗ್ತಾ ಇದೆ, ಮತ್ತೊಮ್ಮೆ ಮರು ಆಯ್ಕೆ ಮಾಡಿಲ್ಲ. ಹೀಗಾಗಿ ಅವರು ಕೂಡ ಅಲ್ಲಿ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಇಷ್ಟು ಅಲ್ಲಿ ಸದ್ಯದ ಬೆಳವಣಿಗೆ. ಇದರ ನಡುವೆ ಇತ್ತೀಚೆಗೆ ಬಂದಂತ ಸುದ್ದಿ ಅಂದ್ರೆ, ಹೆಚ್ಚು ಕಡಿಮೆ ನಿನ್ನೆ ಸಂಜೆ ಅಥವಾ ಇವತ್ತು ಬೆಳಿಗ್ಗೆಯಿಂದ ಓಡಾಡ್ತಿರುವಂತ ಸುದ್ದಿ ಅಂದ್ರೆ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ KH ಮುನಿಯಪ್ಪನವರ ಅಳಿಯ ಆಗಿರುವಂತ ಚಿಕ್ಕ ಪೆದ್ದಣ್ಣರಿಗೆ ಟಿಕೆಟ್ ಫೈನಲ್ ಆಗಿದೆ. ಹೈಕಮಾಂಡ್ KH ಮುನಿಯಪ್ಪನವರ ಆ ಆಗ್ರಹಕ್ಕೆ ಒಪ್ಪಿಗೆಯನ್ನು ಸೂಚಿಸಿದೆ ಅಂತ. ಹೆಚ್ಚು ಕಡಿಮೆ ಇವತ್ತು ಸಂಜೆ ಅವರ ಹೆಸರು ಅಧಿಕೃತವಾಗಿ ಅನೌನ್ಸ್ ಆಗುವಂತ ಸಾಧ್ಯತೆಯೂ ಕೂಡ ಇತ್ತು. ಹೀಗಾಗ್ತಾ ಇದ್ದ ಹಾಗೆ ಒಂದಷ್ಟು ಹೈಡ್ರಾಮಾ ಶುರುವಾಯಿತು. ಅದೇನಪ್ಪಾ ಅಂದ್ರೆ, ಕೋಲಾರ ಭಾಗದ ಶಾಸಕರು, ಪ್ರಮುಖವಾಗಿ ಕೋಲಾರದ ಶಾಸಕರಾಗಿರುವಂಥ kottur manjunath, ಹಾಗೆ ಸಚಿವರಾಗಿರುವಂಥ MC Sudhakar, ಹಾಗೆ ಮಾಳೂರಿನ ಶಾಸಕರಾಗಿರುವಂಥ KY Nanjegowda, ಬಂಗಾರಪೇಟೆಯ ಶಾಸಕರಾಗಿರುವಂಥ SN Narayanaswamy, ಹಾಗೆ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ CM ರಾಜಕೀಯ ಕಾರ್ಯದರ್ಶಿಯೂ ಕೂಡ ಆಗಿರುವಂಥ ನಜೀರ್ ಅಹಮದ್, ಹಾಗೆ ಅನಿಲ್ ಕುಮಾರ್, ಒಟ್ಟು 6 ಮಂದಿ ಕೋಲಾರ ಭಾಗದವರು, 4 ಶಾಸಕರು, 2 ವಿಧಾನ ಪರಿಷತ್ ಸದಸ್ಯರು, 6 ಮಂದಿ ರಾಜೀನಾಮೆಯ ಬೆದರಿಕೆಯನ್ನ ಒಡ್ಡಿದ್ರು. ಅಷ್ಟು ಮಾತ್ರ ಅಲ್ಲ, ಸ್ಪೀಕರ್ಗೆ ಸಮಯವನ್ನು ಕೂಡ ಕೇಳಿದ್ರು. ಸ್ಪೀಕರ್ UT Khader ಮಂಗಳೂರಿನಲ್ಲಿ ಇರುವ ಕಾರಣಕ್ಕಾಗಿ ಅಲ್ಲಿಗೆ ವಿಮಾನದ ಟಿಕೆಟ್, ಫ್ಲೈಟ್ ಟಿಕೆಟ್ ಅನ್ನು ಕೂಡ ಬುಕ್ ಮಾಡಿಕೊಂಡ್ರು. ಮಧ್ಯಾಹ್ನ 3 ಗಂಟೆಗೆ ಅಲ್ಲಿಗೆ ಹೊರಡ್ತೀವಿ ಅಂತ ಘೋಷಣೆಯನ್ನು ಕೂಡ ಮಾಡಿಬಿಟ್ರು. ಅದರಲ್ಲೂ ಕೂಡ ವಿಧಾನ ಪರಿಷತ್ ಸದಸ್ಯರಂತೂ ಸೀದಾ ಬಸವರಾಜ್ ಹೊರಟ್ಟಿಯವರ ಕಚೇರಿಗೆ ಬಂದರು, ರಾಜೀನಾಮೆಯ ಪತ್ರವನ್ನ ಇಟ್ಕೊಂಡು ಬಂದ್ಬಿಟ್ರು, ರಾಜೀನಾಮೆ ಪತ್ರವನ್ನ ಪ್ರದರ್ಶಿಸಿಬಿಟ್ರು, ನಾವೆಲ್ಲರೂ ಕೂಡ ರಾಜೀನಾಮೆಯನ್ನ ಕೊಟ್ಟು ಬಿಡ್ತೀವಿ ಅಂತ. ಇನ್ನು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಇವರು ಕೇವಲ RAMESH kumar ಬಣದಲ್ಲಿ ಮಾತ್ರ ಗುರುತಿಸಿಕೊಂಡಿರೋದಲ್ಲ, Siddaramaiah ನವರ ಅತ್ಯಾಪ್ತ ಶಾಸಕರು ಕೂಡ ಹೌದು. Siddaramaiah ಮತ್ತೆ DK shivakumar ಬಣ ಅಂತ ನಾವು ಪರಿಗಣಿಸಿದ್ರೆ Siddaramaiah ಬಣದಲ್ಲಿ ಇವರೆಲ್ಲರೂ ಕೂಡ ಗುರುತಿಸಿಕೊಂಡಂಥವರು.
ರಾಜೀನಾಮೆ ಕೊಡ್ತೀವಿ ಅಂತ ಘೋಷಣೆ ಮಾಡೇ ಬಿಟ್ರು. ಇನ್ನೇನು ಕೆಲವೇ ಕ್ಷಣದಲ್ಲಿ ರಾಜೀನಾಮೆ ಎನ್ನುವಂಥ ಸುದ್ದಿಯೂ ಕೂಡ ಎಲ್ಲ ಕಡೆಗಳಲ್ಲೂ ಸದ್ದು ಮಾಡೋದಕ್ಕೆ ಶುರುವಾಯಿತು. ಇಷ್ಟಾಗ್ತಾ ಇದ್ದ ಹಾಗೆ ಭೈರತಿ ಸುರೇಶ್ ಕೋಲಾರದ ಉಸ್ತುವಾರಿ ಸಚಿವರು ಅವರ ಅಖಾಡಕ್ಕಿಳಿದರು. ಹಾಗೆ ಚಿಕ್ಕಬಳ್ಳಾಪುರ ಶಾಸಕರಾಗಿರುವಂಥ Pradeep Eshwar ಅವರನ್ನ ಅಖಾಡಕ್ಕಿಳಿಸಲಾಯಿತು. DK shivakumar, Siddaramaiah ಇವರೆಲ್ಲರೂ ಕೂಡ ಫೋನ್ ಮಾಡಿ ಅವರ ಮನವೊಲಿಸುವಂತ ಕೆಲಸವನ್ನ ಮಾಡಿದ್ರು. ಓಕೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಯಾವುದೇ ಕಾರಣಕ್ಕೂ ದುಡುಕಿ ನಿರ್ಧಾರ ತೆಗೆದುಕೊಳ್ಬೇಡಿ. ನೀವು ರಾಜೀನಾಮೆ ಕೊಟ್ರಿ ಅಂತಾದ್ರೆ ತಕ್ಷಣ ರಾಜೀನಾಮೆ ಅಂಗೀಕಾರ ಆಗುತ್ತೆ, ಆಮೇಲೆ ಸಮಸ್ಯೆ ಆಗಬಹುದು ಅಂತ ಬುದ್ಧಿವಾದವನ್ನು ಹೇಳಿದ್ರು. ಒಟ್ಟಾರೆ ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಶಾಸಕರೆಲ್ಲರೂ ಕೂಡ ಇದೀಗ ಉಲ್ಟಾ ಹೊಡೆದಿದ್ದಾರೆ ಅಥವಾ ಯೂ ಟರ್ನ್ ತೆಗೆದುಕೊಂಡಿದ್ದಾರೆ. ಕೇವಲ ಅದು ಹೈಡ್ರಾಮಕ್ಕೆ ಮಾತ್ರ ಸೀಮಿತ ಆಯಿತು, ಅವ್ರು ಯಾರು ಕೂಡ ರಾಜೀನಾಮೆ ಕೊಡ್ಲಿಲ್ಲ. ಹಾಗಾದ್ರೆ ರಾಜೀನಾಮೆ ಕೊಡೋಕ್ಕೆ ಹೊರಟಿದ್ರಾ ಅಂತ ನೋಡ್ತಾ ಹೋಗೋದಾದ್ರೆ ಸಾಧ್ಯತೆ ತೀರಾ ಕಡಿಮೆ ಇತ್ತು, ರಾಜೀನಾಮೆ ಕೊಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಇತ್ತು. ಒಂದು ಬೆದರಿಕೆಯ ತಂತ್ರ ಅಥವಾ ಹೀಗೊಂದು ಎಚ್ಚರಿಕೆಯನ್ನು ಕೊಡುವಂತ ತಂತ್ರವನ್ನ ಅವರೆಲ್ಲರೂ ಕೂಡ ಅನುಸರಿಸಿದ ಹಾಗೆ ಕಾಣಿಸ್ತು. ಇದರ ಇಂಪ್ಯಾಕ್ಟ್ ಏನಾಯಿತು, ಪರಿಣಾಮ ಏನಾಯಿತು ಅಂತ ಗಮನಿಸ್ತಾ ಹೋಗೋದಾದ್ರೆ ಹೈಕಮಾಂಡ್ ಇದೀಗ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಬಾಕಿ ಉಳಿಸ್ಕೊಂಡಿದೆ. ಅಂದ್ರೆ ಟಿಕೆಟ್ ಘೋಷಣೆಯನ್ನ ತಡೆ ಹಿಡಿದಿದೆ. ಹೆಚ್ಚು ಕಡಿಮೆ ಸಂಜೆ kh ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ಘೋಷಣೆ ಆಗಬೇಕಿತ್ತು, ಆದರೆ ಹೈಕಮಾಂಡ್ ಇದೀಗ ತಡೆ ಹಿಡಿದಿದೆ. ಸದ್ಯಕ್ಕೆ ಬೇಡ, ಒಂದೆರಡು ದಿನಗಳ ಆದ ನಂತರ ಕಾದು ನೋಡೋಣ ಅಂತ. ಹೀಗಾಗಿ ಬಹುತೇಕ kh ಮುನಿಯಪ್ಪನವರಿಗೂ ಕೂಡ, ಅಂದ್ರೆ ಅವರ ಅಳಿಯನಿಗೂ ಕೂಡ ಟಿಕೆಟ್ ಕೈತಪ್ಪುವ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಇಬ್ಬರ ಜಗಳ ಮೂರನೆಯವರಿಗೆ ಲಾಭ ಎನ್ನುವ ರೀತಿಯಲ್ಲಿ ಎಲ್ ಹನುಮಂತಯ್ಯ ಅವರಿಗೆ ಟಿಕೆಟ್ ಸಿಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದು ಸದ್ಯದ ಕೋಲಾರ ಭಾಗದ ಬೆಳವಣಿಗೆ. ಇನ್ನು ಮೈತ್ರಿ ಪಕ್ಷದಿಂದ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಲ್ಲೇಶ್ ಬಾಬುಗೆ ಈಗಾಗಲೇ ಟಿಕೆಟ್ ಅನೌನ್ಸ್ ಮಾಡಲಾಗಿದೆ. ಹೀಗಾಗಿ ಕೋಲಾರದಲ್ಲಿ ಯಾರಿಗೆ ಟಿಕೆಟ್ ಫೈನಲ್ ಆಗುತ್ತೆ ಎನ್ನುವಂಥ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಇನ್ನು ಇವರೆಲ್ಲರ ಹಿಂದೆ Siddaramaiah ಇದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. RAMESH kumar ಮತ್ತೆ Siddaramaiah ಅತ್ಯಾಪ್ತರು, ಜೊತೆಗೆ ಎಲ್ಲ ಶಾಸಕರು ಕೂಡ Siddaramaiah ಬಣದಲ್ಲೇ ಗುರುಸ್ಕೊಂಡಂತವರು. ಹೀಗಾಗಿ kh Muniyappa ಮತ್ತೆ Siddaramaiah ನವರಿಗೆ ಅಷ್ಟಕ್ಕಷ್ಟೇ ಎನ್ನುವಂಥ ಪರಿಸ್ಥಿತಿ ಇದೆ. ಇಬ್ಬರು ಕೂಡ ಹಿರಿಯ ನಾಯಕರು. kh Muniyappa ಅಂತೂ ಹಿಂದೆ Siddaramaiah ನವರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿಬಿಟ್ಟಿದ್ರು. ಕಾಂಗ್ರೆಸ್ ಅನ್ನ ಹಿಡಿತಕ್ಕೆ ತೆಗೆದುಕೊಳ್ತಿದ್ದಾರೆ, ವಲಸೆ ಬಂದಂತವರು ಕಾಂಗ್ರೆಸ್ ಅನ್ನ ತಮ್ಮದೇ ಆದಂಥ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ ಎನ್ನುವ ರೀತಿಯಲ್ಲೂ ಕೂಡ ಅಸಮಾಧಾನ ಹೊರಹಾಕಿದ್ರು. ಈ ಮೂಲಕ Siddaramaiah ಸೇಡು ತೀರಿಸ್ಕೊಳ್ತಿದ್ದಾರೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ರಾಜಕೀಯ ಏನನ್ನು ಕೂಡ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಸದ್ಯ ಕಾಂಗ್ರೆಸ್ನಲ್ಲಿ ಆಗ್ತಿರುವಂತಹ ಬೆಳವಣಿಗೆ. ಇನ್ನು ಬಿಜೆಪಿಯಲ್ಲಿ ಗಮನಿಸ್ತಾ ಇದ್ದೀರಿ, KS ಈಶ್ವರಪ್ಪನವರು ಬಂಡಾಯ ಸಾರಿದ್ದಾರೆ. ಸದ್ಯಕ್ಕಂತೂ ಅವರು ಸಮಾಧಾನಗೊಳ್ಳುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ನಾಮಿನೇಷನ್ ಕೂಡ ಫೈಲ್ ಮಾಡಬಹುದು, ಆದರೆ ಕೊನೆ ಕ್ಷಣದಲ್ಲಿ ನಾಮಪತ್ರ ಹಿಂಪಡೆಯುವಂತ ಸಾಧ್ಯತೆ ಇದೆ. ಇನ್ನು ಬೇರೆ ಬೇರೆ ಭಾಗದಲ್ಲಿ ಮಾಧುಸ್ವಾಮಿಯವರ ಅಸಮಾಧಾನ ಇತ್ತು, ಅದು ಬಗೆಹರಿತು. ಮಂಡ್ಯ ಭಾಗದಲ್ಲಿ ನಾರಾಯಣಗೌಡರ ಅಸಮಾಧಾನ ಇದ್ರು, ಕೆಆರ್ಪೇಟೆ ಅವರ ಅಸಮಾಧಾನವೂ ಕೂಡ ಬಗೆಹರಿದ ಹಾಗೆ ಕಾಣಿಸ್ತಾ ಇದೆ. ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ರೇಣುಕಾಚಾರ್ಯ ಅವರು ಕೂಡ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದಾರೆ. ಇದರ ನಡುವೆ ಬಿಜೆಪಿಯ MLC ಆಗಿದ್ದಂತಹ, ಈ ಹಿಂದೆ ಸಂಸದರಾಗಿದ್ದಂತಹ ತೇಜಸ್ವಿನಿ ಗೌಡ ಬಿಜೆಪಿಗೆ ರಾಜೀನಾಮೆ ಕೊಟ್ಟಿದ್ದಾರೆ. ತಮ್ಮ ವಿಧಾನ ಪರಿಷತ್ ಸದಸ್ಯತ್ವಕ್ಕೂ ರಾಜೀನಾಮೆ ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ ಕಾಂಗ್ರೆಸ್ ಸೇರುವ ಹಾಗೆ ಕಾಣಿಸ್ತಾ ಇದೆ. ಇದು ಸದ್ಯದ ಇವತ್ತಿನ ಪ್ರಮುಖ ರಾಜಕೀಯ ಬೆಳವಣಿಗೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.